ಸರ್, ಚುನಾವಣೆ ಸ್ಪರ್ಧಿಸಿದ್ರಿ, ಏನು ಉದ್ದೇಶ, ಯಾಕಾಗಿ ಚುನಾವಣೆ ಸ್ಪರ್ಧಿಸಿದ್ರಿ ಅಂತ?
ನಮ್ಮ ವಕೀಲಿಗರ ಸಮಸ್ಯೆ ಬಹಳಷ್ಟು ಐತೆ. ನಮ್ಮ ಸಂಘದಲ್ಲಿ ತುಂಬ ಸಮಸ್ಯೆ ಇರೋದ್ರಿಂದ ನಮಗೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಡಿಮೆ ಐತೆ, ಕೆಲವು ವಕೀಲರಿಗೆ ಚೇಂಬರ್ಸ್ ಇಲ್ಲ, ಕೆಲವ್ರಿಗೆ ವಕೀಲರಿಗೆ ಹಾಸ್ಪಿಟಲ್ಸ್ ಇಲ್ಲ. ಮೊದಲನೇದಾಗಿ ಆರೋಗ್ಯ ಸಮಸ್ಯೆ ಐತೆ, ಅದ್ರ ಬಗ್ಗೆ ಒಂದು ಹಾಸ್ಪಿಟ್ಲ್ ಮಾಡಬೇಕು ಅಂತೇಳಿ ನನ್ನ ಉದ್ದೇಶ ಐತೆ. ಮತ್ತು ವಕೀಲರಿಗೆ BDAಯಿಂದ ಸೈಟ್ ಕೊಡಬೇಕು, ಅವ್ರಿಗೂ ಒಂದು ಪ್ರಾವಿಷನಲ್ ಕೊಡಬೇಕು, ಸರ್ಕಾರದ ಮೇಲೆ ನಾವು ಎಲ್ಲ ಒತ್ತಡ ಮಾಡಬೇಕು. ಇವೆಲ್ಲ ಇರುವಾಗ ನಮ್ಮ ವಕೀಲರಿಗೆ ಸಾಕಷ್ಟು ಸಮಸ್ಯೆಗಳೈತೆ ಇಲ್ಲಿ ಬೆಂಗಳೂರಲ್ಲಿ. ಅವರಿಗೆ ಕೆಲವು ಕ್ಲೈಂಟ್ಗಳಿಂದ ಧಮಕಿ ಐತೆ, ಸುಮಾರು ಸಮಸ್ಯೆಗಳಿರೋದ್ರಿಂದ ಅದನ್ನು ನಾವು ಪರಿಹಾರ
ಅಂದ್ರೆ ಯಾವ ಸಮಸ್ಯೆನ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀರಿ ಅಂತ?
ನಾವು ನಮ್ಮ
ಡೇ ಬೈ ಡೇ ಏನು ಸಮಸ್ಯೆ ಎದುರಿಸ್ತೀರಿ, ಅದನ್ನು ಯಾವ್ದು
ಟ್ರಾಫಿಕ್ಕು, ಪಾರ್ಕಿಂಗ್ ಸಮಸ್ಯೆಯಲ್ಲಿ ಸಾಕಷ್ಟು ಐತೆ. ಮೊದಲನೇದಾಗಿ ಆರೋಗ್ಯ ವಿಮೆ ಮಾಡಿಸ್ಬೇಕು. ಆರೋಗ್ಯ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಈ ಒಂದು ಹೈಕೋರ್ಟ್ ಪ್ರಿಮಿಸಲ್ಲಿ ಒಂದು ಹಾಸ್ಪಿಟ್ಲ್ ಮಾಡಬೇಕು ಅಂತ ಹೇಳಿ. ಈಗ ಐತೆ ಚಿಕ್ಕದಾಗಿ ಡಾಕ್ಟರ್ಸು ಒಂದು ಇಬ್ಬರು ಇದ್ದಾರೆ, ಸಾಕಾಗಲ್ಲ. ಒಂದು 10 ಜನ ಡಾಕ್ಟರ್ಸು, ಒಂದು 10 ಜನ, ಒಂದು 20 ಬೆಡ್ ಇದ್ದರೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ. ಇವೆಲ್ಲ ಸಮಸ್ಯೆಗಳು ಸಾಕಷ್ಟು ಇರೋದ್ರಿಂದ ನಮ್ಮ ವಕೀಲರಿಗೆ ಅವರ ಸೇವೆ ಮಾಡಲು ನಾನು ಈ ಚುನಾವಣೆ
ಅಂದ್ರೆ ವಕೀಲರು ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ತುಂಬ ಒತ್ತಡದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲ ಸಮಸ್ಯೆಗಳು ಬಗೆಹರಿಸಬೇಕು ನಮ್ಮ ಒಂದು ಕೊಲೀಗ್ ಬ್ರದರ್ಸ್ಗೆ.
ಇಡೀ ದೇಶದಲ್ಲೇ ಬೆಂಗಳೂರಲ್ಲಿ ಅತಿ ಹೆಚ್ಚು ವಕೀಲರು ಇದ್ದಾರೆ ಅಂತ.
ಹೌದು, ಏಷ್ಯಾದಲ್ಲೇ, ದೇಶದಲ್ಲೆಲ್ಲ, ಏಷ್ಯಾದಲ್ಲಿನ ಬಿಗ್ಗೆಸ್ಟ್ ಅಸೋಸಿಯೇಷನ್ ಅಂದರೆ ಬೆಂಗಳೂರು.
ಬೆಂಗಳೂರು.
ಸುಮಾರು ಒಂದು 30,000 ಜನ ವಕೀಲರಿದ್ದಾರೆ ಇಲ್ಲಿ ಪ್ರಾಕ್ಟೀಸಿಂಗ್ ಮಾಡೋದು, ನಾನ್ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ಸು ಇದ್ದಾರೆ. ಬೆಂಗಳೂರಲ್ಲಿ ಹೈಯೆಸ್ಟ್ ಇರೋದು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ಸ್. ಈಗ ನಾವು ಹಳ್ಳಿ ಗಾಡಿಯಿಂದ ಬಂದಿದ್ದಾರೆ. ಇಲ್ಲಿ ನಾವು ಹಳ್ಳಿ ಕಡೆ ಹೋದಾಗ ನಮ್ಮ ನೀರಿನ ಸಮಸ್ಯೆ ಐತೆ. ಅಲ್ಲಿ ಸಮಸ್ಯೆ ನಾವು ಡಬಲ್ ಗ್ರಾಜುಯೇಟ್ ಆಗಿ ಇದೆಲ್ಲ ಮಾಡೋಕ್ಕಾಗಲ್ಲ, ವ್ಯವಸಾಯಕ್ಕೆ ನೀರಿಲ್ಲ. ನಾವು ಬಯಲು ಸೀಮೆಯಿಂದ ಬಂದರೆ ಬೆಂಗಳೂರು ಬಂದು ಒಕ್ಕಲ್ತನ ಮಾಡಿ ನಾವು ಜೀವನ ನಡೆಸಬೇಕು. ಆದ್ದರಿಂದ ಸಾಕಷ್ಟು ಸಮಸ್ಯೆಗಳಿದೆ ವಕೀಲರಿಗೆ, ಒಂದಲ್ಲ ಎರಡಲ್ಲ, ಸುಮಾರು ಸಮಸ್ಯೆಗಳೈತೆ. ಅದನ್ನೆಲ್ಲ ಡೇ ಬೈ ಡೇ ನಾವು ಏನೋ ಚುನಾವಣೆಯಲ್ಲಿ ಗೆದ್ದು ಬಂದ ಮೇಲೆ ಒಂದೊಂದು ಒಂದೊಂದಾಗಿ ಅದನ್ನು ಪರಿಹಾರ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ನಿಮ್ದು ವಕೀಲರ ಕಲ್ಯಾಣ ನಿಧಿ ಅಂತ ಒಂದಿದೆ, ಸರ್ಕಾರನೂ ಒಂದು ನಿಮಗೆ ಒಂದಿಷ್ಟು ಫಂಡ್ಸ್ ಅಂತ ಕೊಡಬೇಕು.
ಏನು ಫಂಡ್ಸ್ ಕೂಡ ಸುಮ್ಮನೆ ಹೇಳ್ತಾರೆ ಅಷ್ಟೇ, ಫಂಡ್ ಕೊಡ್ತೀನಿ ಅಂತ ಕೊಡ್ತಾನೆ ಇಲ್ಲ. ಅದ್ರ ಬಗ್ಗೆ ನಾವಿಲ್ಲಿ ಹೈಕೋರ್ಟಲ್ಲಿ ರಿಟ್ ಹಾಕಿ ನಮ್ಗೆ ಯಾಕೆ ಈ ಥರ ಸೌಕರ್ಯ ಕೊಡ್ತಾ ಇಲ್ಲ ಅಂತೇಳಿ ನಾವು ಇದೊಂದು ಚಾಲೆಂಜ್ ಮಾಡಬೇಕು ಅಂತೇಳಿ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ. ಹೈಕೋರ್ಟ್ ಯೂನಿಟಿಂದ ಗವರ್ನಿಂಗ್ ಕೌನ್ಸಿಲ್ ಕ್ಯಾಂಡಿಡೇಟ್ ಆಗಿ ತಮ್ಮ ಮಾಧ್ಯಮ ಮುಖಾಂತರವಾಗಿ ನನ್ನ ವಕೀಲ ಮಿತ್ರರಿಗೆ ಎಲ್ಲರಿಗೂ ಹೇಳಿ ಈ ಥರ ಮನವಿ ಮಾಡಿ ಒಂದು ಅವಕಾಶ ಮಾಡಿಕೊಡಿ, ಹೊಸ ಮುಖ ಎಲ್ಲ ಹೊಸದಾಗಿ ನಾನು ಹುಮ್ಮಸ್ಸಲ್ಲಿ ಕೆಲಸ ಮಾಡ್ತೀನಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ.
ಅಂದ್ರೆ ರಾಮಕೃಷ್ಣ ಅವ್ರಿಗೆ ವಕೀಲರು ಯಾಕೆ ಓಟ್ ಹಾಕ್ಬೇಕಂತ ನೀವು ಹೇಳ್ತೀರಿ?
ನಾನು ಅವ್ರು ನಮ್ಮ ಹಳಬರಿದ್ದಾಗ ಏನೂ ಅವ್ರ ಸಮಸ್ಯೆನ ಬಗೆಹರಿಸಿಲ್ಲ. ನನ್ನ ಕಣ್ಣು ಮುಂದೆ ಕಾಣಿಸ್ತದೆ ಸುಮಾರು ಆ ಸಮಸ್ಯೆಗಳನ್ನೆಲ್ಲ ನಾನು ಬಗೆಹರಿಸ್ತೀನಿ ಅಂತೇಳಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ.
ಒಂದು ಟೈಮ್ ಬಾಂಡಲ್ಲಿ.
ಹೌದು, ಒಂದು 3 ವರ್ಷದಲ್ಲಿ ನಾನು ಎಷ್ಟು ಕೆಲಸ ಮಾಡ್ತೀನಿ ಅಂತ ನಾನು ಹೇಳಲ್ಲ, ನಾನು ಮಾಡಿ ತೋರಿಸುವಂಥ ಮನುಷ್ಯ ನಾನು.
ಇಡೀ ನಮ್ಮ ಸ್ನೇಹಿತರಿಗೆಲ್ಲ ಗೊತ್ತು. ಇದನ್ನು ನಾನು ಮಾಡಿ ತೋರಿಸ್ತೀನಿ ಅಂತೇಳಿ. ಅದಕ್ಕೆ ಈ ಸತಿ ಗೆಲ್ಲುವಂಥ ಎಲ್ಲ ಲಕ್ಷಣಗಳೈತೆ. ಎಲ್ಲ ನನಗೆ ಬೆಂಬಲ ಕೊಡ್ತಾಯಿದ್ದಾರೆ. ಸೀನಿಯರ್ಸು ಮತ್ತು ನನ್ನ ಕೊಲೀಗ್ಸು, ನಮ್ಮ ಜೂನಿಯರ್ಸು, ಎಲ್ಲ ವಕೀಲ ಮಿತ್ರರು ನನಗೆ ಈ ಸತಿ ಆಶೀರ್ವಾದ ಮಾಡ್ತೀನಿ ಅಂತೇಳಿ ಹೇಳಿದ್ದಾರೆ. ಈ ಭಾನುವಾರ 16ನೇ ತಾರೀಕು ಚುನಾವಣೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ನಾನು ಗೆಲ್ತೀನಿ ಅಂತೇಳಿ ವಿಶ್ವಾಸ ನನಗೆ.
ಧನ್ಯವಾದಗಳು ಸರ್, thank you.